ಅಲ್ಲ, ಈ ಅತ್ತಿಯರಿಗೆ ಒಂಚೂರ ಬುದ್ಧಿ ಬೇಡನ? ಅಲ್ಲ, ಎಷ್ಟೊತ್ತ ನಾನು ಚಟಬರ್ಸಕತ್ತೀನಿ, ಒಳಗೆ ಹೋದವ್ರು ಏನು ಬಾ ಅಂತ ಅನ್ವಲ್ರು, ಏನು ಹೇಳವಲ್ರು, ಏನ ಏನ. ಹಾ, ಈ ಕ್ಯಾಂಪ್ ಬಂದಲ್ ತಡಿ ಕೇಳ್ತೀನಿ. ಯಮ್ಮ, ಏನ್ ಬೇ, ಏನು ಹೇಳವಲ್ರಲ್ಲ? ಅತ್ತಿಯರ್ ಒಳಗೆ ಹೋದ್ರು, ನೀವು ಒಳಗೆ ಹೋದ್ರಿ, ಏನು ಹೇಳಿಲ್ಲ, ಏನ್ ಪಾಪ ಹೋಗೈತೆ ನಂಗೆ?
ಅಯ್ಯ ದೇವ್ರೇ, ಆತ್ರಿಗೇಡಿ ಹೆಣ್ಮಕ್ಳು ಹುಟ್ಟಂಗ್ ಮಾಡ್ತೀನಿ ನೋಡ್ ಹಂಗ. ಹೋಗ್ ಒಳಗ್ ಹೋಗ್ ನೋಡು ನೀನ.
ಅಲ್ಲ, ಈ ಅಮ್ಮ ತಾನ ಬಾಯ್ ಬಿಟ್ಟು ಹೇಳ್ಬಿಟ್ಟಿದ್ರೆ ಏನಾರ ಅಕ್ಕಿ ತನ್ನ ಗಂಟು ಹೋಕೈತೆ ಏನಾರ ನೋಡಿ ಹೆಂಗೆ ಮಾಡ್ತಾಳ. ಬಾ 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 ಬಾ, ನಾನೇ ಹೋಗ್ತೀನಿ, ಹ್ಞೂ ನೋಡ್ಕೊಂತೀನಿ.
ಯವ್ವ, ಇವ್ರ ಗಂಡು ಹುಟ್ಟತ್ತಂತ ಭಾಳ ಆಸೆ ಇಟ್ಕೊಂಡಿದ್ರು ಬೇ. ಎಲ್ಲರ ಮುಂದೆ ಹೇಳಿದ ನನ್ನ ಗಂಡು ಹುಟ್ಟತ್ತ ಗಂಡು ಹುಟ್ಟತ್ತ ಅಂತೇಳಿ. ಬೇಯವ್ವ, ನನಗೂ ಭಾಳ ಬೇಸರ ಆದತ್ ಬೇ. ಇದ್ರ ಬದ್ಲಿ ಗಂಡು ಹುಟ್ಟಿದ್ರೆ ಎಷ್ಟು ಚಲೋ ಇರ್ತಿತ್ತು. ಅಯ್ಯ ಹುಚ್ಚಿ, ಅಲ್ಲ ಗಂಡ ಹೆಣ್ಣ ಯವ್ವ ಚಲೋತ್ನಿಗೆ ಡಿಲೆವರಿ ಆಗಿ ಕೂಸು ನೀನು ಆರಾಮದಿರಲ್ಲ, ಅದನ್ನ ನೋಡ್ಬೇಕು ಮೊದಲ. ಆರಾಮದಿ, ಪಾಪನು ಆರಾಮೈತಿ. ಅಲ್ಲ ಹೊಟ್ಟೆಗ ದೇವ್ರು ಕೊಟ್ಟದ್ದು ಏನು ಬೇರೆ ಆಗತ್ತಾನ? ಇರುವಲ್ ತಗ್ಬಿಡು. ಮತ್ತೆ ಆಸೆ ಪಟ್ಟಿದ್ರೆ ಇಬ್ರು ಗಂಡ ಹೆಂಡತಿ, ಮತ್ತೆ ದೇವ್ರು ಕೊಟ್ಟಿರೋದು ಬೇರೆನೇ ಐತಲ್ವ, ಏನು ಮಾಡೋಕ್ಕಾಗತ್ತ? ಹ್ಞೂ ಇರ್ಲಿ ಬಿಡು.
ಅತ್ತೀರ ಅತ್ತೀರ ಪಾಪು, ಅತ್ತೀರ ಪಾಪು, ಏನು ಪಾಪು ಹೋಗಿತ್ರಿ?
ಅಯ್ಯ ನೀನ ಅಲ್ಲ, ನನ್ನ ಮಗಳು ಹಡದು ಅಷ್ಟು ಬ್ಯಾನಿ ಅನ್ಭವಿಸಿ ನೋವು ಅನ್ಭವಿಸಿ ಅಷ್ಟಲ್ಲಿ ತ್ರಾಸಾಗಿ ಮಕ್ಕೊಂಡೈತ ಹುಡುಗಿ, ಅದನ್ನ ಒಂದಿಟ್ಟು ಹೆಂಗದಿ ಆರಾಮದಿ ಏನಂತ ಕೇಳುವಲ್ಲಿ ಬರೇ ಕೂಸು ಕೂಸು ಅಂತಂದ್ ಬರ್ತೀಯಲ್ಲ. ಒಂಚೂರು ನನ್ನ ಮಗಳು ಒಟ್ಟು ಮಾತ್ರ ಸಾಮಾನ್ಯ ಐತೈತೆ ನನ್ನ ಮಗಳು ನಿಂದ ಪಾಪು ಎತ್ಕೊಳ್ಳೋದು.
ಅಯ್ಯ, ಕೇಳ್ತೀನಿ ರೀ, ಕೇಳಾರ್ದಂಗೆ ಹೆಂಗಿರ್ತೀನಿ ರೀ. ಅಯ್ಯ, ಆರಾಮದೇನ? ಏನು ಭಾಳ ತ್ರಾಸತ್ತಂತ, ಭಾಳ ಭಾಳ ನನಗೂ ನಮ್ನೆ ಆಗ್ಬಿಡ್ತು ಅಲ್ಲಿ ನಿನ್ನ ಚಿರಾಡಳ ನೋಡಿ. ಈಗ ಹೆಂಗೆ ಆರಾಮದಿ ಈಗ?
ಹ್ಞೂ ಆರಾಮದೀನಿ.
ಆ ಪಾಪು ಹುಟ್ಟೈತೆ, ಖುಷಿ ಇತ್ರ ಇರೋದ್ ಬಿಟ್ಟು ಹೆಂಗೆ ಮಕ ಸಪ್ ಮಾಡ ಹುಡುಕಿ.
ಅಲ್ಲ ಅದ್ರ ನೋವು ಅದ್ರ ಬ್ಯಾನಿ ಅದಕ್ಕೆ ಗೊತ್ತಿರುತ್ತೆ ನಿನಗೇನು ಹಂಗ ಹೊಂಟಿಯಪ್ಪ.
ಅತ್ತೀರ, ನನ್ನ ಮಗನ್ ಕೊಡ್ರಿ, ಹೆಂಗದನ್ರಿ ನನ್ನ ಮಗ? ತರ್ಲಿ ಮಕ ನೋಡ್ತೀನಿ ತರ್ಲಿ.
ಏ ತಡಿ ತಡಿ, ಹಂಗ ಒಮ್ಮಿದ ಮಕ್ಳಿಗೆ ಮಕ ನೋಡ್ಬೇಡ. ಆ ತಡಿ, ಅದು ಕೇಳಿಸ್ಬೇಕು ಶಾಸ್ತ್ರನ, ಮಕ ನೋಡಕ್ ಬರುತ್ತಾ ಇಲ್ಲ ಅಂತ ಹಂಗ ನೋಡ್ಬಾರ್ದು ತಂದಿಗಳು.
ಹೌದಾ? ಬ್ಯಾಡ ಬಿಡ್ರಿ ಹಂಗಿದ್ ಮಕ ನೋಡೋದು. ಏನು ಹುಟ್ಟೈತೆ ಅಂತಂದ್ರೆ ಹೇಳ್ರಲ್ಲ, ಗಂಡ ಪಾಪ ಹೋದಿಲ್ರಿ ನಂಗೆ ಹುಟ್ಟಿರೋದು?
ನೋಡಪ್ಪ, ನಿನಗೆ ಗಂಡು ಹುಟ್ಟಿಲ್ಲ, ಹೆಣ್ ಪಾಪ ಹುಟ್ಟಿರೋದು.
ಏ, ಹಂಗಿದ್ರೆ ನನಗೆ ಗಂಡ ಪಾಪ ಹುಟ್ಟೈತೆ, ನನಗೆ ಎಷ್ಟು ಖುಷಿ ಆಗ್ತೈತೆ ವಾ ದೇವ್ರೆ, ನನ್ಕೊಂಡಂಗೆ ನನಗೆ ಗಂಡ ಹುಡ್ತಲ್ಲ, ಯವ್ವಾ ಯಪ್ಪಾ ದೇವ್ರೇ, ದೇವ್ರಿಗೆ ಎಷ್ಟು ದೇವ್ರಿಗೆ ಕಾಯಿ ಬಿಡ್ತೀನಿ ಗೊತ್ತಿಲ್ಲ. ಹ್ಮ್, ಇಡೀ ಊರು ಊರ್ ಮಂದಿಗೆ ಸ್ವೀಟ್ ಅನ್ಸ್ತೀನಿ.
ಅಯ್ಯಯ್ಯ, ಅಲ್ಲ ಹಂಗೆ ಮಾಡಕತ್ತಿ? ಹುಚ್ಚಿಗೆ ಚಿಡಿತ ನಿನಗೇನಾರ? ಅಲ್ಲ ನಾ ಹೆಣ್ಣಂತೀನಿ, ನೀ ಗಂಡ ಅಂತ ಕುಂಡ್ರಾಡಕತ್ತೀಯಲ್ಲ.
ಅಯ್ಯ ಅತ್ತಿಯರ, ನೀವ ಹೇಳಿದ್ದಿಲ್ಲನ, ಗಂಡು ಹುಟ್ಟಿದ್ರೆ ಹೆಣ್ಣು ಅಂತ ಹೇಳ್ತಾರೆ, ಹೆಣ್ಣು ಹುಟ್ಟಿದ್ರೆ ಗಂಡು ಅಂತ ಹೇಳ್ತಾರೆ. ಆ, ನೀವು ಆಗಲೇಗಾರ ನಮ್ಮ ಅಣ್ಣ ಇದಾಗಲ್ಲ ಅಂತ ನಾವು ನಿನ್ನರ ನಮ್ಮ ತಮ್ಮ ಹುಟ್ಟಿದಾಗ ಹಿಂಗೆ ಇರುತ್ತೆ, ಹಿಂಗೆ ಅಂತಾರ, ನಕಲಿ ಮಾಡ್ತಾರಂತ. ಈಗ ನೀವು ನನ್ನ ನಕಲಿ ಮಾಡಕತ್ತೀರ ಅಂತ ಗೊತ್ತಾತ್ ನಂಗೆ. ಅಂದ್ರೆ ನೀವು ನನಗೆ ಹೆಣ್ಣು ಅಂತ ಆಗತ್ತೀರಿ ಅಂದ್ರೆ ಗಂಡು ಪಾಪುನ ಹುಟ್ಟೈತೆ ಹಂಗಿದ್ರೆ. ನಿಮ್ದೆಲ್ಲ ನಂಗೆ ಗೊತ್ತಿಲ್ಲ ಅಲ್ರಿ, ನೀವೇನ ನಕಲಿ ಮಾಡಿದ್ರು ನನಗಂತ ಅರ್ಥ ಆಗೈತಿ. ನೀವು ಈಗ ಹೆಣ್ಣಂದ್ರೆ ಪಕ್ಕ ಗಂಡು ಅಂತ ಗೊತ್ತಾಗಿಬಿಡೈತಿ. ನೀವು ಇನ್ನೇನು ಕಾಡ್ಸಕ್ ಹೋಗ್ಬಿಟ್ರೆ ನನ್ಗೆ.
ಇಲ್ಲಪ್ಪ, ನಾನೇನು ತಮಾಷೆ ಮಾಡಕತ್ತಿಲ್ಲ, ಇದು ಸತ್ಯನೇ ಹೇಳಕತ್ತೀನಿ. ಹೆಣ್ ಪಾಪುನ ನಿಂಗೆ ಹುಟ್ಟಿರೋದು.
ಲೇ, ನಿಮ್ಮ ಹೇಳ್ಬಿಡು, ಈ ತಮಾಷೆ ಗಿಮಾಷೆ ಎಲ್ಲ ನನಗೆ ಇದು ಮಾಡಿ ಏನಾರ ಹೇಳ್ಕೊಬಿಡಣ, ಕರೆ ಹೇಳಣ, ಗಂಡು ಪಾಪನ ಹೆಣ್ಣು ಪಾಪನ ಅಂತೇಳಿ. ನನಗೆ ಹುಟ್ಟಿದ ಗಂಡು ಹೋದಿಲ್ಲ, ನಿಮ್ಮವ್ವ ಹಂಗೆ ನಕಲಿ ಮಾಡಿ ಮತ್ತೆ ಹಿಂಗೆ ಅಂತಾಳಲ್ಲ, ನೀ ಹೇಳು, ಕರೆ ಹೇಳು, ನನಗೆ ಹುಟ್ಟಿದ ಗಂಡು ಪಾಪ ಹೋದಿಲ್ಲ?
ಆಕಿ ಮಕ ಸಪ್ಪಗೆ ಇಟ್ಕೊಂಡು ಕುಂತಿರೋದಾರ ನೋಡಿದ್ರೆ ಗೊತ್ತಾಗೋಲ್ತಾನ. ನಾ ಸುಮ್ಮನೆ ನಿನಗೆ ಹಂಗಂದೆ. ಆಕಿ ಯಾವಾಗಿಂದ ಹಿಂಗ ಮಕ ಸಪ್ಪಗೆ ಇಟ್ಕೊಂಡು ಕುಂತಾಳ, ಹೆಚ್ಚು ಕಮ್ಮಿ ಅಳಕತ್ತಾಳ ಈಗ ಯಾರಿಗೂ ಗೊತ್ತಲ್ಲಾರ್ದಂಗ ಈ ಕಣ್ಣೀರು ಒರ್ಸ್ಕೊತ ಹೊಡ್ದ ಹಂಗ. ಆಕಿಗೆ ಭಾಳ ಬೇಸರ ಆಗೈತಿ.
ಏನ ಹೌದಾ? ಏ ಕರೆ ಹೇಳು, ಹೆಣ್ಣು ಪಾಪುನ ಗಂಡು ಪಾಪುನ ನನಗೆ ಫಸ್ಟ್ ಹೇಳ್ರಿ ನೀವು.
ಅಲ್ಲ ಇಲ್ಲೇ ಕಣ್ಣೆದ್ರಿಗೆ ಕೂಸೈತಿಲ್ಲ, ತಗೋ ಕೈಯಾಗ ನೋಡ್ಬಿಡು, ಗೊತ್ತಾಗತ್ತಲ್ಲ. ಹ್ಞೂನ್ರಿ, ಅವು ಹೇಳಕತ್ತಿರೋದು ಕರೆ, ನಮ್ಮ ಹೆಣ್ ಪಾಪುನ ಹುಟ್ಟಿರೋದು.
ಏನ ನಮಗೆ ಹೆಣ್ಣು ಪಾಪು ಆತ?
ಅಲ್ಲ, ನಮ್ಮ ತಮ್ಮ ಗಂಡು ಹುಡ್ತು, ನಮಗೆ ನೋಡಿದ್ರೆ ಹೆಣ್ಣು ಹುಡ್ತು. ನಾನು ನೋಡಿದ್ರೆ ಆತನ ಹೆಂಡತಿ ಮುಂದೆ ತೊಡಿ ಬಡ್ಕೊಂಡು ಶಡ್ ಹೊಡೆದು ಹೇಳಿದ್ದೆ, ನನಗೆ ಗಂಡು ಹುಟ್ಟುತ್ತಾ ನಿನಗೆ ಹೆಣ್ಣು ಹುಟ್ಟುತ್ತಂತ. ಆದರೂ ಆಕಿ ಗಂಡು ಹುಡ್ತು. ಆಮೇಲೇನೋ ಅಂದೆ, ನಿನಗೆ ಗಂಡು ಹುಟ್ಟಿರ್ಬೋದು, ನನಗೂ ಗಂಡು ಹುಟ್ಟೆ ಹುಟ್ಟುತ್ತ, ರಾಜ್ಕುಮಾರ್ ರಾಜ್ಕುಮಾರ್ ನಂಗೆ ಇರ್ತಾನಂತ ಅನ್ಕೊಂಡೆ. ಇನ್ನು ನೋಡಿದ್ರೆ ಹೆಣ್ಣು ಹುಟ್ಟಲ್ಲ. ಅಯ್ಯೋ ದೇವ್ರೇ, ಏನು ಮಾಡ್ಲಪ್ಪ ಈಗ?
ಏನು ಮಾಡಕ್ಕಿಲ್ರಿ, ದೇವ್ರ ಕೊಟ್ಟದ್ದು ಏನು ಮಾಡಕ್ಕಾಗತ್ತೆ, ತಗೋಬೇಕಷ್ಟೇ. ಹೋಲ್ ಬಿಡ್ರಿ, ಇದು ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಗಂಡು ಹುಟ್ಟುತ್ತೆ, ಯಾಕೆ ಚಿಂತೆ ಮಾಡ್ತಾರೆ? ನಿಮಗೆ ವಯಸ್ಸಾಗತ್ತೆ ಇಬ್ರು ಗಂಡ ಹೆಂಡತಿಗೆ ಅಡ್ರಿ ಅಂತ ಗಂಡು ಹುಟ್ಟೋವರೆಗೂ ಅಡ್ರಿ ಅಂತ ಅದಕ್ಕೇನಾಗತೈತಿ? ಹಂಗ ಫೋನ್ ಮಾಡಿ ಹೇಳ್ರಿ ಮತ್ತೆ ನಿಮ್ಮ ಅವ್ವರಿಗೆ ನಿಮ್ಮ ಮನೆಗೆ ಎಲ್ಲರಿಗೂ ಮತ್ತೆ.
ಹ್ಞೂ ಆಯ್ತು ತಗೋರಿ. ಏನು ಖುಷಿ ವಿಚಾರ ಅಂತ ಹೇಳ್ಬೇಕು. ಅದ ಏನಾರು ಈ ಜಗದ ಗಂಡು ಹುಟ್ಟಿತ್ತಂದ್ರೆ ಅದ್ರ ಅವನ ಇಲ್ಲಿ ಹೇಳ್ತಿದ್ದಿಲ್ರಿ ಸ್ವೀಟ್ ಒಂದು ಅದು ಒಟ್ಟು ಕಾರ್ ತುಂಬಿಸ್ಕೊಂಡು ಕಾರಿನ ತುಂಬ ಸ್ವೀಟ್ ಇಟ್ಕೊಂಡು ಮನ್ಯಾಗ ಓಣ್ಯಾಗ ಊರಾಗ ಎಲ್ಲ ಹಂಚ್ಕೊಂತ ಹೇಳ್ಬರ್ತಿದ್ದೆ. ಏನು ಮಾಡೋದು, ಫೋನ್ ಮಾಡಿ ಇಂಥದನ್ನ ತಿಳಿಸ್ಬೇಕಲ್ಲ, ಅಷ್ಟೇ ತಿಳಿಸ್ತಿಂತಾರ್ರಿ.
ಯವ್ವ ಇವ್ರಿಗೆ ಭಾಳ ಬೇಸರ ಆಗೈತೆ ಬೇ. ಏನು ಮಾಡೋಕ್ಕಾಗತ್ತವ? ಇದೇನು ರೊಕ್ಕ ಕೊಟ್ಟು ಬೇರೆ ಇದು ಬೇಡ ಅದು ತಗೊಳ್ಳೋಣ, ಅದು ಬೇಡ ಇದು ತಗೊಳ್ಳೋಣ ಅನ್ನೋಕ್ಕಾಗತ್ತೆ? ದೇವ್ರು ಕೊಟ್ಟು ಸುಮ್ಮನೆ ತಗೋಬೇಕಷ್ಟೇ. ನನಗೂ ಆಸೆ ಇತ್ತು, ಅವ್ರಿಗೂ ಗಂಡು ಹುಟ್ಟೈತೆ ನಿನಗೂ ಗಂಡು ಹುಟ್ಲ ಅಂತಂದು. ಆಮೇಲೆ ಮೊದಲು ನಿನಗೆ ಗಂಡು ಹುಟ್ಲ ಅನ್ನೋದು ಭಾಳ ಆಸೆ ಇತ್ತು. ಏನು ಮಾಡಲಿ, ನಿನಗಾಗಲಿಲ್ಲ ಆಕಿಗಾತು, ಗಂಡ ಆಗಲಿಲ್ಲ ನಿನಗಾಗಲಿಲ್ಲ ಆಕಿಗಾತು. ಹಂಗೆ ದೇವ್ರು ಯಾರ್ಯಾರ ಹೊಟ್ಟೆಗೆ ಏನು ಫಲ ಕೊಟ್ಟಿರ್ತಾನೆ, ಏನು ಮಾಡೋಕ್ಕಾಗತ್ತೆ? ಹೋಲ್ಬಿಡು. ಹ್ಞೂ ನೋಡೋಣ ಇನ್ನೊಂದು ಗಂಡು ಹುಟ್ಟೆ ಹುಟ್ಟತ್ತೆ.
ಅಜ್ಜಿ ಅಜ್ಜಿ ಯವ್ವ ಅಕ್ಕ ಎಲ್ಲರೂ ಬರೀಲಿ.
ಹ್ಞೂ ಹೇಳಪ್ಪ ಮೊಮ್ಮಗನ.
ಅಡಿ ಅಜ್ಜಿ, ಎಲ್ಲರೂ ಬರಲಿ. ಬಂದ್ರೆ ಎಲ್ಲರೂ? ಯವ್ವ ಯವ್ವ, ಈಗ ಅಣ್ಣ ಫೋನ್ ಹಚ್ಚಿದ್ನಿ ಬೇ, ಆ, ಪಾಪು ಹೆಣ್ಣು ಪಾಪು ಆತಂತ.
ಏನ ಹೆಣ್ಣು ಹುಡ್ತಾ? ಯವ್ವಾ ದೇವ್ರೆ, ಚಲೋ ಆತ್ ಬಿಡು. ಒಂದ್ ಗಂಡು ಒಂದ್ ಹೆಣ್ಣು. ಒಂದ್ ಗಂಡು ಹುಡುಗ ಪಟಾಕ್ಷಿ ಅನ್ಸಕ್ಕಾದ್ರೆ ಹೆಣ್ಣು ಹುಡುಗಿ ಗೌರಮ್ಮನ್ ಬೆಳಗಕ್ಕ ಸಕ್ರೆ ಇರ್ತಿ ಅದನ್ನೆಲ್ಲ ಇಟ್ಕೊಂಡು ಮಸ್ತ್ ಚಂದ ರೆಡಿಯಾಗಿ ಬೆಳಕ. ಯವ್ವ ಯವ್ವ ದೇವ್ರು ನನಗೆ ಚಲೋ ಹೊತ್ತಿಗೆ ಆಶೀರ್ವಾದ ಮಾಡೋಣ. ಆ ಸಾಯ ಮುಂದೆ ಒಂದು ಗಂಡು ಮೊಮ್ಮಗ ಅಲ್ಲ ಮರಿ ಮೊಮ್ಮಗ, ಒಂದ್ ಹೆಣ್ಣು ಮರಿ ಮೊಮ್ಮಗಳು ನೋಡಿ ಕಣ್ಣು ಮುಚ್ಚ ಭಾಗ್ಯ ಕೊಟ್ನಲ್ಲ, ಸಾಕಪ್ಪ ದೇವ್ರೇ ಸಾಕು. ಚಲೋ ಆತ್ ಬಿಡಪ್ಪ. ಒಂದ್ ಗಂಡು ಒಂದ್ ಹೆಣ್ಣು ಒಂದ್ ತುಂಬ ಓಡಾಡ್ತಾವ್, ಎರಡು ಮೊಮ್ಮಕ್ಳು ನೋಡ್ದಂಗ ಆತ್ ನನಗೆ. ಆತ್ ಬಿಡು. ಏನ ಹೆಣ್ಣು ಹುಡ್ತಾ? ಅಲ್ಲ ಗಂಡು ಹುಟ್ಟುತ್ತಂತ ಮಾಡಿದ್ನಿ ನಾನು, ಹೆಣ್ಣು ಹುಡ್ತಾನ? ಹ್ಮ್ ಪಾಪ ನಿಮ್ಮ ಅಣ್ಣ ಗಂಡು ಹುಟ್ಟುತ್ತಂತ ಭಾಳ ಆಸೆ ಇಟ್ಕೊಂಡಿದ್ದ, ಇದೇನು ಹೆಣ್ಣಾತಲ್ಲ? ಅಯ್ಯ ದೇವ್ರಿ, ಇದೇನಿದು? ಯಾಕ ಅಲ್ಲ ಯಾಕ ಉಲ್ಟಾ ಪಲ್ಟಾ ಆತಲ್ಲ ಇದು? ಗಂಡು ಈಕಿ ಹುಟ್ಟಬೇಕಿತ್ತು, ಹೆಣ್ಣು ಆಕಿ ಹುಟ್ಟಬೇಕಾಗಿತ್ತು. ಉಲ್ಟಾ ಆಕಿಗೆ ಗಂಡು ಹುಟ್ಟು, ಈಕಿಗೆ ಹೆಣ್ಣು ಹುಡ್ತು. ನಮ್ಮ ಅಣ್ಣ ನೋಡ್ರೆ ಗಂಡು ಹುಟ್ಟಂತ ಭಾಳ ಕುಣಿದಾಡಿದ್ದ, ನಾವು ಹಂಗ ಮಾಡಿದ್ವಲ್ಲ, ಇದೇನಾತಿದು? ಏ ಹೋಲ್ ಬಿಡ್ಲೆ, ನಮಗೇನಾಗತೈತಿ, ಹಡ್ದಾರ ಅವರು, ನಮಗೇನು ಲಾಭ ಲುಕ್ಷಣ ಐತಿ. ಹ್ಮ್ ಅದೇನು ಕರೆ ಬಿಡು. ಆ ನಾಳೆ ನಿನ್ನ ಮಗ ತಗೊಳಕ್ ಬರತ್ ಬಿಡು, ಹೆಂಗಿದ್ರು ಅಣ್ಣನ ಮಗಳು ತಗೊಳಕಂತ ಅನುಕೂಲ ಆಗತ್ತಲ್ಲ, ಏನ ಚಲೋನ ಆತಲ್ಲ. ಅಯ್ಯ ಹೌದಲ್ಲೇ, ನನಗೆ ಈ ವಿಚಾರನ ತಲೆ ಹೊಳೆದಿದ್ದಿಲ್ಲ ನೋಡು. ಚಲೋ ಆತಲ್ಲ. ಹ್ಮ್ ನನ್ನ ಮಗಗ ಆಕೆಗೆ ಒಂದು ಎರಡು ವರ್ಷ ಮೂರು ವರ್ಷ ಆಗತ್ತಾಟ. ಆತ್ ತಗೋ, ನಾಳೆ ಹೆಂಗಾರ ಕೈ ಕಾಲು ಹಿಡ್ಕೊಂಡರ ಚಿಂತಿಲ್ಲ, ನಮ್ಮ ಅಣ್ಣನ ಮಗಳನ್ನ ನಾ ಮಾಡ್ಕೊತೀನಿ. ಇಡೀ ಆಸ್ತಿ ಬರುತ್ತೆ, ಯಾಕೆ ಬೇಡ ಕೋಲಿ ಸುಮ್ಮನಿರು. ಮಾವರ ಹೆಂಗದಾರಂತ್ರಿ ಅಕ್ಕ ಪಾಪು ಆರಾಮದಾರಂತ್ರಿ? ಯವ್ವ ಚಲೋ ಆತ್ ಬಿಡ್ರಿ. ಎರಡು ಒಂದು ಗಂಡು ಒಂದು ಹೆಣ್ಣು, ಭಾಳ ಖುಷಿ ಆತ್ರಿ. ಈ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಇಬ್ರು ಗಂಡು ಹುಡುಗಿದ್ರೆ ಅಷ್ಟೇನು ಇದು ಅನಿಸಿದ್ದಿಲ್ರಿ. ಒಂದು ಹೆಣ್ಣು ಹುಡುಗ ಆತಲ್ಲ, ಚಂದಾಗಿ ಗೆಜ್ಜೆ ಹಾಕೊಂಡು ಅಡ್ಡಾಡಕ್ ಒಂದಾಗತ್ತೆ, ಒಂದು ಗಂಡು ಹುಡುಗ ಮನೆ ತುಂಬ ಓಡಾಡ್ತಾವ, ಚಲೋ ಆತ್ ಬಿಡ್ರಿ. ಹ್ಞೂನವ, ಮತ್ ನೋಡು ನಿಮ್ಮ ಅಕ್ಕನಾರಿಬ್ರು ಒಂದ್ ಗಂಡು ಒಂದ್ ಹೆಣ್ಣು ಹಡದ್ ಬಿಟ್ರೆ, ಮತ್ ನೋಡು ನೀನು ಬಡ ಬಡ ಒಂದ್ ಯಾವ್ದಾರ ಒಂದ್ ಹಡಿ ಗಂಡ್ರ ಹಡಿ ಹೆಣ್ಣರ ಹಡಿ ಒಂದು ನೀನು ಬಡಾನ ಹಡದ್ ಕೊಡವ. ನಿನ್ ಮಗಂದು ಒಂದು ನೋಡು ಕಣ್ಣು ಮುಸ್ತೀನಿ. ಮೂರು ಮಂದಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಎಲ್ಲ ನೋಡಿ ಕಣ್ಣು ಮುಸ್ತೀನವ. ನನಗೂ ದೇವರು ಮೋಕ್ಷ ಕೊಡ್ತಾನ. ಆ ಅದಕ್ಕೆ ಗಿರಿ ಮೊಮ್ಮಕ್ಕಳು ನೋಡಿದ್ರೆ ಗಿರಿ ಶಿಖರ ಏರ್ದಂಗಂತ, ಅಂದ್ರ ಸ್ವರ್ಗಕ್ಕ ಹೋದಂಗಂತ. ಸ್ವರ್ಗದ ಬಾಗ್ಲ ನಮ್ ಸಲ ತೆಗ್ದಿರ್ತೈತಂತ್ವಾ. ಒಂಚೂರು ನಾನು ಸ್ವರ್ಗಕ್ಕೆ ಕಳ್ಸಕ್ಕ ನೀವು ಬೇಕು ದಾರಿ ಮಾಡ್ಕೊಟ್ಬಿಡುವ ಪುಣ್ಯ ಬರುತ್ತೆ. ಹ್ಮ್ ಅಲ್ಲ ತಡಿ ಅತ್ತೀರ, ಮತ್ತೆ ಹೆಂಗ ಹೋಗೋದು? ಯಾವಾಗ ಇವತ್ತು ಹೋಗೋಣ ನಾಳೆ ಹೋಗೋಣ? ಅಲ್ಲ ನಿನ್ನ ಮಗ ಭಾಳ ಅಲ್ಲೇ ಸೇರ್ಕೊಳನಲ್ಲ, ಮತ್ತೆ ಮಕ ನೋಡಿ ಗಿಡ ನನ್ನ ಕೇಳು, ಅದು ಕೇಳಿಸ್ಬೇಕು ಹಂಗಲ್ಲ. ಫೋನ್ ಹಚ್ಚ್ರಿ, ಫೋನ್ ಹಚ್ಚಿ ಮಕ ನೋಡ್ಬೇಡ ಅಂತ ಹೇಳು. ಆಮೇಲೆ ಅವ್ರೋಗ್ ಗೊತ್ತಿರ್ತ ಹೆಂಗ್ ನೋಡಕ್ ಬಿಟ್ಟಿರ್ತ, ಏನ್ ದೋಷ ಬಂದೈತೆ ಎಲ್ಲ ಕೇಳ್ಕೊಂಡು ಏನಾರ ಆತಗ ಒಯ್ದು ಮಕ ನೋಡ್ಬೇಕ ಹೆಂಗ ನೋಡೋಣ. ಮತ್ತೆ ಇವತ್ತು ಹೋದ್ರೆ ಬೇಸಿರ್ತೈತು, ಕೊಬ್ಬರಿ ಬೆಲ್ಲ ಅದೆಲ್ಲ ಒಯ್ಬೇಕು. ಮತ್ತೆ ಹೆಂಗೋ ಮನೆಗೆ ಆಗೈತೆ ಅಂತಾರ. ಹ್ಮ್ ಮತ್ತೇನ್ ದವಾಖಾನೆ ಹೋಗ್ಬೇಕನ್ನೋ ಅವಶ್ಯಕತೆನೇ ಇಲ್ಲ. ಮನ್ಯಾಗ ಹೋಗಿ ಕೊಬ್ಬರಿ ಬೆಲ್ಲ ಅದೆಲ್ಲ ಕೊಟ್ಟು ಬಂದ್ರ ಬಿಡು, ಮತ್ತೆ ಪದ್ಧತಿ ಏನಂತ ಮಾಡಿ ಬಂದ್ರತ್ತ. ಇವತ್ತು ಹೋಗ್ಬಿಡಂತ ತಗೋ, ಮೊದ್ಲ ಫೋನ್ ಹಚ್ಚು. ಏ ನಿಮ್ಮ ಅಣ್ಣ ಫೋನ್ ಹಚ್ಚಲ್ಲ, ಹಚ್ಚಿ ಮಕ ಪಕ್ಕ ನೋಡ್ಬಿಡಂತ. ಅಮ್ಮ ಹೋಗಿ ಅದನ್ನೆಲ್ಲ ಕೇಳ್ಸ್ಕೊಂಡ್ ಬಂದು ಅದೇನು ದೋಷ ಇದ್ರ ನೋಡ್ಬರ್ತಾ ಅಂತ, ಆಮೇಲೆ ಮಕ ನೋಡ್ಬೇಕಂತ ಅಂತ ಹೇಳು.
ಹ್ಞೂನಮ್ಮ, ಹೇಳ್ತೀನಿ.
ಹಂಗ ನಿನ್ನ ಹೆಂಡತಿಗೂ ಹೇಳ, ನಿಮ್ಮ ಮಾವಗ ನಿಮ್ಮ ಅತ್ತಿಗೆ ನಿನ್ನ ಹೆಂಡತಿಗೆ ಎಲ್ಲರಿಗೂ ಫೋನ್ ಹಚ್ಚ, ಅವ್ರಿಗೂ ಹೇಳ ಹಿಂಗೆ ಹೆಣ್ಣು ಪಾಪ ಹುಟ್ಟೈತೆ ಅಂತ ಹೇಳಿ. ಈ ಅಜ್ಜಿಗೆ ಎಷ್ಟರ ಕುಣಿತಾವ್ರಂಗ ಅವು ಮತ್ತೆ ಅವ್ರಿಗೆ ಬೇರೆ ಹೇಳ್ಬೇಕಂತ. ಮೊದಲೇ ಈಗ ಅವ್ರಿಗೆ ಗಂಡು ಹುಟ್ಟೈತೆ, ಈಕೆ ಹೆಣ್ಣು ಹುಟ್ಟಿದ್ನು ಖುಷಿ ಆಗತ್ತೆ ಇನ್ನೊಂಚೂರು. ನಮ್ಮ ಮಗನೇ ಬಹದ್ದೂರು ಗಂಡು ಮಗ ಹುಟ್ಟುಬಿಟ್ಟಾನ, ಈಗ ಹೆಂಗ ಹೆಣ್ಣು ಹುಟ್ಟು ಅಂತೇಳಿ ಸುಮ್ಮನೆ ಇರುವಳು ಹುಡುಕಬೇಕೆ.
ಹೌ ನೋಡಮ್ಮ, ನಾನು ನೆನಪ ಹರ್ಬಿಟ್ಟಿದ್ನಿ. ತಡಿ, ಹಚ್ತೀನಿ ತಡಿ ಫೋನ್ ಅವ್ರಿಗೆ.
ಹ್ಮ್ ನಾನು ಬಡಾನ ಹೋಗಿ ಗುಡಿಗೆ ಹೋಗಿ ಅನ್ನಪ್ಪನ ಗುಡಿಯಾಗ ಪೂಜಾರಿ ಕುಟ್ಟ ಪಂಚಾಂಗ ತೆಗಿಸಿ ಚಲೋದು ಟೈಮು ಅದೇನೇನೈತಿ ಎಲ್ಲ ಕೇಳ್ಸ್ಕೊಂಡ್ ಬರ್ತೀನಿ. ಆಟತಿ ಬಡ ಬಡ ಎಲ್ಲ ಕೊಬ್ಬರಿ ಬೆಲ್ಲ ಆಳವಿ ತುಪ್ಪ ಏನೇ ನೋಡಿ ಎಲ್ಲ ಸಜ್ಜು ಮಾಡಿ ಇಟ್ಕೋರಿ. ಅದ್ನ ನನ್ನ ಮೊಮ್ಮಗ ಎಲ್ಲ ಫೋನ್ ಮಾತಾಡ್ತೀನಿ, ನಾ ಬಂದ ಬಿಡ್ತೀನಿ, ಹೊಂಟ ಬಿಡೋಣ. ಹಾ ಏನ ರೆಡಿ ಮಾಡ್ಕೊ ಬೇಡ ಬೇಡ ಯವ್ವ ಬಡಾನ್ ಬಾರ್ಬೆ, ನನ್ನ ಸೊಸಿಗೆ ಏನೇನೆಲ್ಲ ಇಟ್ಕೊಂಡ್ ಬಾರ್ಬೆ. ಅಯ್ಯ ಬೋಳಿ, ಅಲ್ಲ ಹೆಣ್ಣು ಉಟ್ಬಾರ್ದು ಗಂಡು ಉಟ್ಬೇಕಂತ ಅಂತಿದ್ದಿ, ಈಗ ನೋಡ್ರಿ ಇಷ್ಟು ನಮ್ಗೆ ಕುಣಾರಕತ್ತಿದಿ ಅಲ್ವೇ ಯವ್ವ. ರೊಟ್ಟಿ ಜಾರ್ ತುಪ್ಪಕ್ಕ ಬಿತ್ತಲ್ವೇ. ನನ್ನ ಮಗಗ ನಿನ್ನ ಮೊಮ್ಮಗಳನ್ನ ತಗೊಂಡ್ರೆ ತವ್ರ ಮನಿನೂ ಇಲ್ಲ ಆತ್, ಮಗಳನ್ನ ತಗೊಂಡದು ಓಟು ತವ್ರ ಮನಿದು ಈಡೆಗೆ ನನಗ ಬರುತ್ತೆ ಬೇ. ದೇವ್ರ ಅನುಕೂಲನ ಮಾಡ್ಕೊಟ್ಟನಲ್ ಬೇ. ನನ್ನ ಅಣ್ಣನ ಮಗಳನ್ನ ನಾನು ನನ್ನ ಮಗನ್ ತಗೊಂತೀನಿ ಬೇ. ಇವತ್ತ ಇವತ್ತ ಮಾತು ಕೊಡಕತ್ತೀನಿ, ನೀನು ಹೇಳ ನನ್ನ ಮಗ ಕೊಡ್ಬೇಕು ನೋಡಿ ನಿನ್ನ ಮೊಮ್ಮಗಳನ್ನ. ಅಯ್ಯೇ ಹೌದಲ್ಲೇ, ಅಯ್ಯ ಅಯ್ಯ ಚಲೋ ಆತು ಬಿಡು. ನನ್ನ ಮೊಮ್ಮಗಳು ಎಲ್ಲೇ ಬೇರೆ ಯಾರ ಮನೆಗೆ ಹೋಗಲ್ಲ, ನಿನ್ನ ಮನೆಗೆ ಬರ್ತಾಳ. ನನ್ನ ಮೊಮ್ಮಗನೇ ನನ್ನ ಮೊಮ್ಮಗಳು ಮಾಡ್ಕೊತಾನ. ಚಲೋ ಆತ್ ಚಲೋ ಆತು. ನಿನಗೂ ತವ್ರ ಮನಿ ಮತ್ತೊಟ್ಟು ಇನ್ನೊಟ್ಟು ಇಲ್ಲೇ ಆತಲ್ಲ. ಆಮೇಲೆ ನಮ್ಮ ಅಣ್ಣ ಇದು ನನ್ನ ಮಗಗೂ ಅಕ್ಕನ ಮಗಳು ಕೊಟ್ಟಿನಂತೆ, ತವ್ರ ಮನಿದು ಎಲ್ಲ ಅದಕ್ಕಿರುತ್ತೆ, ಎಲ್ಲ ಅನುಕೂಲ ಆತ್. ಸುಮ್ಮನಿರು, ಚಲೋ ಆತ್ ಸುಮ್ಮನಿರು. ಯವ್ವ ನನ್ಗ ಈಗ ಹೆಣ್ಣು ಹುಡುಗಿ ಒಂಚೂರು ತಡ ಹುಟ್ಟಿದ್ರೆ ಬೇಸಿರ್ತೈತಲ್ಲ ಬೇ. ನಿನ್ನ ಮೊಮ್ಮಗ ಏನು ಹುಟ್ಟೈತಲ್ಲ ಅದಕ್ಕೆ ಕೊಡಕ್ಕೆ ಬರ್ತಿತ್ತ ಹೌದಿಲ್ಲ ಯವ್ವ. ಎರಡು ನನವ ಆಗ್ಬಿಡ್ತಿದ್ವು ನೋಡ್ಬೆ. ಅಕ್ಕ ಈಗೇನಾತ ಒಂದು ಹೆಣ್ಣು ಹಡ್ಬಿಡು, ಕೊಟ್ಬಿಡಕ್ ಬರ್ತೆ. ಆಗಲೇ ಆಡ್ಬಿಟ್ಟೆ ಆಪ್ರೇಷನ್ ಮಾಡಿಸ್ಕೊಂಡು ಏನು ಮಾಡಲಿ, ಆಪ್ರೇಷನ್ ಮಾಡಿಸ್ಕೊಳ್ಳಿಲ್ಲ ಅಂದಿದ್ರೆ ಏನಾರು ಪ್ರಯತ್ನ ಮಾಡ್ಯಾರ ಹೊಡೆದ ಬಿಡ್ತಿದ್ದೆ ಒಂದು ಹೆಣ್ಣು ನಮ್ಮ ತಮ್ಮನ ಮಗಗೆ ಕೊಟ್ಟ ಬಿಡ್ತಿದ್ದೆ. ಆದ್ರೆ ಏನು ಮಾಡಲಿ, ಈಗ ನಿನಗೆ ಚಾನ್ಸ್ ಐತೆ ನೋಡು, ನೀನೇ ಒಂದು ಹಡ್ಬಿಡು ಒಂದು ಹೆಣ್ಣು ಬಿಡಾನ. ಹೋಗಯ್ಯವ ಅದೆಲ್ಲಿ ಎಲ್ಲಿದೆ ಮತ್ ಗಂಡ ಮತ್ ಗಂಡನ ಮನಿ ಅಲ್ಲಿ ಹೋಗಿ ಈ ಜೀವನ ಈ ಸಂಸಾರ ಇದೆಲ್ಲ ಆಗ ಯಾ ಬೇಡವ ನನಗೆ ಯಾ ಮಕ್ಳು ಬೇಡ, ಗಂಡನ ಬೇಡ, ನಾ ಆರಾಮ ಸುಮ್ಮನೆ. ಗುಂಡ ಓ ಮುದ್ದು ಕುಸು ಅಡ್ಡಳಪ್ಪ, ಓ ನಿದ್ದೆ ಮಾಡ್ತೀರಿ ನೀವು, ಎಷ್ಟೊತ್ತು ಮುಕ್ಕೊಂತೀರಪ್ಪ, ಒದ್ದಾಡ್ರಿ ಆಟ ಆಡ್ರಿ ಒಂಚೂರು. ಗುಂಡ ಓ ಬಂಗಾರ, ಹ್ಮ್ ಎಷ್ಟು ನಿದ್ದೆ ಮಾಡ್ತತೆಯಪ್ಪ ಬಂಗಾರ ಗುಂಡ. ಎದ್ನಾ ನಿನ್ ಮಗ? ಇಲ್ಲಿ ನೋಡ್ಬೆ, ಅವಾಗ ಒಂಚೂರು ಎದ್ದು ಆಟ ಆಡ್ತೆ, ಹಶುವಾತನ ಹಾಲು ಕುಡ್ಸಿದ್ ನೋಡು, ಮತ್ತೆ ಮಕ್ಕೊಂಡು ಬಿಟ್ಟೆ. ಎಷ್ಟು ಎಬ್ಸಾತೀನಿ ಎದ್ದೇಳವಲ್ ನೋಡು. ಕುಂಕಣವ ಔಷಧದ ನಿನ್ನ ಮಗ, ಅದಕ್ಕೆ ಎದ್ದೇಳಲ್ಲ. ಏನ್ ಮಕ್ಕೋತೈತೆ ಯವ್ವ ನಿನ್ನ ಮಗ? ಅಲ್ಲ ನೀನು ಹಂಗ ಮಕ್ಕೋತಿದ್ದಿ ಬಿಡು ಮತ್ತೆ ಸಣ್ಣ ಇದ್ದಾಗ. ಅವು ಹುಡುಗರಿಗೆ ಸಣ್ಣ ಉದ್ದಾಗ ನಿದ್ದೆ ಮತ್ತೆ ಅವಕ್ಕೆ ಏನ್ ಕಣ್ಣಿಗೆ ಕಾಣಲ್ಲ, ಆಡಾಕಿಲ್ಲ ಮತ್ತೇನಿಲ್ಲ, ಏನೋ ಶಬ್ದ ಗಿಬ್ದ ಮಟ್ಟ ಉಟ್ಕೊಂಡ್ ಬಿಡ್ತಾವ ನೋಡ್ತಾವ. ನಮ್ಮ ಮನೆಗೆ ಸಣ್ಣ ಹುಡುಗದವ, ಇನ್ನೊಂದು ನನ್ನ ಹುಡುಗರು ಚಿರಾಡ್ತಾವ, ಶಬ್ದ ಮಾಡ್ತಾವು, ಎದ್ದೇಳ್ತಾನ ಅನ್ನಕ್ಕೆ ಒಂದೇ ಮತ್ತೆ ನಿಶಬ್ದ ಐತೆ, ಸುಮ್ಮನೆ ಮಕ್ಕೋತೈತೆ. ಮತ್ತೆ ಮಕ್ಕೊಲ್ ಬಿಡು, ಹುಡುಗರು ಹೆಂಗೆಂಗ ಮಕ್ಕೊಂತಾವ ನೋಡು, ಹಂಗೆ ಚಲೋ ಹೊತ್ನಾಗ ಬೆಳವಣಿಗೆ ಆಗತ್ತೆ. ಮಕ್ಕೊಲ್ ಅದ್ರಾಗ ಎಣ್ಣೆ ಹಚ್ಚಿ ಆಕಿ ಹನುಮವ್ವ ಎಷ್ಟು ಚಂದ ನೀರ್ ಇದನ್ನ ಮಾಡಿ ನೀರು ಹಾಕಿಲ್ಲ ಗೊತ್ತಾನ? ಆ ಇದಕ್ಕ ಬಚ್ಚಲ್ದಾಗ ಮಕ್ಕೊಂಬಿಟ್ಲೆ ನಿನ್ನ ಮಗ, ನೀರ್ ಹಂಗ ಬಿಸಿ ಬಿಸಿ ಹಾಕ್ದಂಗೆಲ್ಲ ಅಲ್ಲೇ ಗುರುಕಿ ಹೊಡಿತಾನ ಬಚ್ಚಲ್ದಾಗನ. ಯವ್ವ ದೇವ್ರೆ. ಹೌದಾ ಯವ್ವ, ಬಚ್ಚಲ್ದಾಗ ಅಳ್ಳಿಲ್ಲ ಬಿಸಿ ನೀರು ಹಾಕೋದಕ್ಕ ತಿಕ್ಕೋದಕ್ಕ? ಹ್ಮ್ ಅವು ಬಿಸಿ ಬಿಸಿ ನೀರು ಹಾಕ್ತೈತಲ್ಲ ಎಣ್ಣೆ ಹೆಚ್ಚಿ ನೀರಿದ್ದು, ಅವಕ್ಕೇನು ಬಿಸಿ ಅನ್ಸಂಗಿಲ್ಲ, ಅಷ್ಟೇನು ಬಿಸಿ ಹಾಕಿರಂಗಿಲ್ಲ, ಅವಕ್ಕೊಂಥರ ಹಿತ ಅನ್ಸತ್ತೆ. ಮೈ ತಿಕ್ಬಿಟ್ಟಲ್ಲ ಅವು ಹೊರಗೆ ಒದ್ದಾಡಿ ಒದ್ದಾಡಿ ಮೈಕೈ ಬ್ಯಾನ್ ಆಗ್ಬಿಟ್ಟಿರ್ತೈತೆ. ಒಟ್ಟು ಹಗುರ್ಕ ಮಸಾಜ್ ಮಾಡಿ ನೀರು ಹಾಕ್ಬಿಟ್ರೆ ಹಗುರಾಗುತ್ತೆ. ಅಲ್ಲೇ ಬಚ್ಚಲ್ದಾಗ ಮಕ್ಕೊಂಬಿಟ್ಟ ನೋಡು, ಹಂಗೆ ಕೈಯಾಗ ಹಿಂಗೆ ಗುರ್ರ ಗುರ್ರ ಅಂತ ಹಂಗೆ ನೀರು ಹಾಕಿದಂಗೆಲ್ಲ ಹಂಗೆ ಮಕ್ಕೊಂತಾನೆ. ಹಂಗೆ ಅದು ಅರ್ಬಿ ಸುತ್ಕೊಂಡು ಹಂಗೆ ಮಲಗಿಸಿದ್ ಎಬ್ಸ್ಬೇಡ, ಮಕ್ಕೊಲಿ ಮಕ್ಕೊಂಡಂಗೆ ಹುಡ್ರು ಮೈ ಅಳ್ತಾವು, ಚಂದಾಗಿ ಕಲರ್ ಬರುತ್ತೆ, ದಪ್ಪಾಕವು, ಚಂದಾಗಿ ಬೆಳಿತಾವ ಹುಡುಗರು. ಮಕ್ಕಳಿ ಅದು ಯಾವಾಗ ನಿದ್ದಿಲಿ ಅಂತ ಎಚ್ಚರಕ್ಕ ನೋಡು, ಅವಾಗ ಹಾಲು ಕುಡಿಸು, ನಿಚ್ಚಳಿಗೆ ಆಟ ಆಡ್ತಾನೆ. ಅನ್ನಂಗೆ ನೀ ತಲೆ ಕಟ್ಕೋರ ಹುಡುಗಿ, ತಲೆ ಕಟ್ಕೋ, ಹಿಂಗೆ ಕುಂದ್ರು ಬೇಡ, ಆಗ್ಲೆಲ್ಲ ಕೂಸಿನ ಎತ್ಕೊಂಡು ನಡ ಬ್ಯಾನ್ ಆಗತ್ತೆ, ಕೂಸಿಗೂ ಚಲೋ ಅಲ್ಲ, ಕೆಳಗ ಮಲಗಿಸಿ ಆಟ ಆಡ್ಸು. ಏನಾರ ಆತ ಅತ್ತ ಒಂದ ಎತ್ಕೋ ಮೇಲೆ ಮಕ್ಕೋ, ಜಾಸ್ತಿ ಕುಂದ್ರ ಬೇಡ. ಕಿವಿ ಕಟ್ಕೊ ಅಂದ್ರೆ ಕಟ್ಕೋವಲ್ಲವ ಯವ್ವ, ಕಿವಿ ಕಟ್ಕೊ ಅಂತ ಹೇಳ್ಬಾರ್ದು, ತಲೆ ಎಲ್ಲ ಬೆವತು ನಂಗೆ ಮೊದ್ಲ ತಲೆನೋವು ಬರುತ್ತೆ, ನನಗೆ ಬೆವತ್ತು ಬಿಟ್ರೆ ಸ್ವಲ್ಪ, ಅದಕ್ಕೆ ಕಿವಿಯಾಗ ಹಳ್ಳಿ ಇಟ್ಕೊಂಡು ನೀನು ನೋಡಿಲ್ದ. ಹ್ಞೂ ಆತ, ಫ್ಯಾನು ಎ ಸಿ ಗಿಸಿ ಏನು ಹಾಕೋಬೇಡ, ಹುಡುಗನೂ ತ್ರಾಸು ನಿನಗೂ ತ್ರಾಸು, ಬೆಚ್ಚ ಹೊಚ್ಕೊಂಡು ಮಕ್ಕೋ ಒಟ್ಟು. ಹ್ಞೂ ಆತ. ತರ್ಲೇನ ತಿನ್ನಕ? ಯವ್ವ ಮುಂಜಾನೆ ಆಳ್ವಿ ಎಷ್ಟಕ್ಕೊಂದು ಕುದಿಸ್ಕೊಟ್ಟಿದ್ವಿ, ಕುಡಿಯಕ್ಕೆ ನನಗೆ ಸಾಕಾಗೋತು. ಅದಾಗ ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಸಜ್ಜಕ ತೊಗೊಂಬಂದು, ನಂಗೆ ಸಜ್ಜಕ ಆಗಂಗಿಲ್ಲ, ನಂಗೆ ಸಜ್ಜಕ ಅರಗಂಗಿಲ್ಲ, ನಂಗೆ ಬೇಡ ನಂಗೆ ಬೇವ ನಂಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಡ್ಬೇ. ಶಾವಿಗೆ ಉಪ್ಪಿಟ್ಟ? ಹ್ಞೂ ಆಯ್ತು ತಗೋ. ಬರೀ ಶಾವಿಗೆ ಉಪ್ಪಿಟ್ಟಿನ ಕೇಳ್ತಿಲ್ಲಲೇ, ಸ್ವಲ್ಪ ಸಜ್ಜಕ ನೋಡ್ಬೇಕು, ಅದು ಬೆಲ್ಲ ಗಟ್ಟಿ. ನೀನು ಬರೇ ಇಂಥದ ಕೇಳ್ತೀಯವ. ತಡಿ, ಇಲ್ಲ ಅಂದ್ರೆ ಬಿಸಿ ಚಪಾತಿ ಬೆಲ್ಲ ತುಪ್ಪ ಮಾಡ್ಕೊಡ್ಲಾ? ಬೇಡ, ಇವಾಗ ಶಾವಿಗೆ ಉಪ್ಪಿಟ್ಟು ಕೊಡು, ಮಧ್ಯಾಹ್ನ ಬೇಕಿದ್ರೆ ಚಪಾತಿ ಬೆಲ್ಲ ತುಪ್ಪ ಕೊಡಿ ಅಂತ. ಬರೀ ಸಿಹಿ ಅಂದ್ರೆ ನಂಗೆ ಆಗೋದೇ ಇಲ್ಲ, ಮೊದಲ ನಂಗೆ ಸಿಹಿ ಇಷ್ಟ ಇಲ್ಲ, ಬರೀ ಸಿಹಿನ ಕೊಡ್ತೀವ ನಾವೆಲ್ಲ, ನಂಗೆ ಸ್ವೀಟ್ ತಿನ್ನೋಕೆ ಇಷ್ಟ ಇಲ್ಲ. ಏ ಹುಡುಗಿ ಹಂಗೆ ಅನ್ಬಾರ್ದು, ಈ ದಿನದಾಗ ಬೆಲ್ಲ ಸ್ವೀಟು ಇವೆಲ್ಲ ತಿನ್ಬೇಕು, ಕೂಸಿಗೆ ಹಾಲನ್ನು ಜಾಸ್ತಿ ಬರ್ತಾವು, ಆಮೇಲೆ ಅದು ಕಬ್ಬಿಣಾಂಶ, ಈಗ ಮೈಯಾಗ ರಕ್ತ ಕಮ್ಮಿ ಇರ್ತೈತಿ, ರಕ್ತ ಆಗತ್ತೆ, ಹಂಗೆಲ್ಲ ಒಲ್ಲೆ ಅನ್ಬಾರ್ದು. ನಿನಗೇನು ಗೊತ್ತು? ನಡಕ ಅರ್ವಿ ಕಟ್ಕೊಂತ ಇದ್ನಿ, ಕಟ್ಕೊಂಡೇನೆ? ಹ್ಞೂ ಅದು ಬೆಲ್ಟ್ ಕೊಟ್ಟಿದ್ದೆಲ್ಲ ಹಾಕೊಂಡೇನಿ.
ಚಲೋ ಹೊತ್ನಾಗ ಈಗ ಜಪಾನ್ ಮಾಡ್ಕೊಂಡ್ರೆ ಮುಂದೆ ಗಟ್ಟಿಗಿರೋದು. ನಿಮ್ಗೇನು ಗೊತ್ತು, ಈಗ ಹುಡುಗಾರ್ತನ ಬುದ್ಧಿ ಮಾಡ್ತೀರಿ, ಮುಂದೆ ಅನ್ಭವಿಸೋದು ಅವಾಗ ಗೊತ್ತಾಗತ್ತೆ. ಇವ ಬೆಂಕಿ ಎಷ್ಟೊತ್ತು ಇಟ್ಟಿದ್ವಿ, ಅದಂತೂ ಆರವಲ್ತು. ನನಗರ ಸಾಕಾಗ್ಬಿಟ್ಟೈತಿ. ಮೊದ್ಲ ಜಳ ಜಳ, ಆಮೇಲೆ ಬೆಂಕಿ ಒಂದು ಅದಕ್ಕೆ ಕಟ್ಟಿಗೆ ತೂತುದು ಆರ್ಸ್ಬೇಕಂತ ನೋಡ್ತೀನಿ, ಹಂಗ ಅದು ತಿವ್ದಂಗಿಲ್ಲ, ಹಂಗ ಬೆಂಕಿನ ಬರುತ್ತೆ, ಆರವಲ್ತು ಬೇ ಅದು. ಇವು ಸಾಕಾತ್ವಾ ನಂಗೆ, ನಾಳೆಯಿಂದ ಅಷ್ಟು ಇಡಬಾರ್ದು ನೋಡಿ ನಂಗೆ. ಅಯ್ಯ ಅಯ್ಯ, ತಿವ್ದಂಗೆಲ್ಲ ಇನ್ನೂ ಜಾಸ್ತಿ ಆಗುತ್ತೆ. ಮೊದಲ ಅದು ಗೊಂಜಾಳ ಲಂಡಿಕಿದ್ದ ಬೆಂಕಿ ಅದು ಹೆಂಗೆಂಗೆ ತಿವ್ತೀವಿ ನೋಡು, ಅದು ಒಳಗೆ ಒಳಗೆ ಇರ್ತದೆ ಬೆಂಕಿ. ಮ್ಯಾಗ ಒಟ್ಟು ಬೂದ್ ಮುಚ್ಕೊಂಡಂಗಿದ್ರೆ ಒಟ್ಟು ತಣ್ಣಗಾಗಿರ್ತೈತಿ. ತಿವ್ದ್ರೆ ಮತ್ತೆ ಅದು ಬೂದೆಲ್ಲ ಕೆಳಗೆ ಬರ್ತೈತಲ್ಲ, ಮತ್ತೆ ನಿಗಿ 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 ಅಂತೈತಿ ಬೆಂಕಿ ಅದು. ಇನ್ನ ಕುಳ್ಳಾದ್ರ ಹಂಗಲ್ಲ, ಕುಳ್ಳು ಬೂದಿ ಆಗ್ಬಿಡ್ತೈತಿ, ಜಲ್ದಿ ಬೆಂಕಿ ಯಾರೋ ಬಿಡ್ತೈತಿ. ಇದು ಹಂಗಲ್ಲ, ಇದು ಹಂಗ ಚಲೋ ಕಾಶ್ ಒಳಗೆ ಇದು ಬೇಸಿ ಸಿಗಂಗಿಲ್ಲ ಜಾಸ್ತಿ. ನಿಮ್ಮಪ್ಪ ಎಲ್ಲ ಹುಡುಕೊಂಡ್ ತೊಗೊಂಬಂದಿದ್ದೆ ಚಲೋ ಆತ್. ಕಾಶ್ ಒಳಗೆ ಎಷ್ಟು ಜಲ್ದಿ ಹತ್ತತೆ ಬೆಂಕಿ ಹಂಗ ಇರುತ್ತೆ ಎಷ್ಟೋ ತನಕ. ಕಾಶು ಹಂಗ ಅನ್ಬಾರ್ದು, ಮೊಣಕಾಲು ತಲಿ ಪಲಿ ಎಲ್ಲ ಕಾಶು, ಇಲ್ಲಾಂದ್ರೆ ಮುಂದೆ ತಲೆನೋವು ಬರತ್ತೆ ನೋಡು.
ಹೌದ್ರಿ ಹೇಳ್ಯಾರ ಅದರಿ. ಹಾ, ಚಲೋ ಆತ್ ಬಿಡ್ರಿ. ಅಯ್ಯೇ, ಭಾರಿ ಆತಲ್ರಿ. ಇನ್ನೇನ್ ಬಿಡ್ರಿ, ಮತ್ತೆ ಹಿಡ್ದಾರಲ್ ಬಿಡ್ರಿ ನಿಮಗ. ಆ ಹೇಳ್ತೀನಿ ಹೇಳ್ತೀನಿ ರೀ. ಆ ರಾಣಿಗೂ ಹೇಳ್ತೀನಿ, ನಿಮ್ಮ ಅತ್ತಿರಿಗೆ ಹೇಳ್ತೀನಿ ತಡ್ರಿ ಬಂದೆ. ಹಾ ಆಯ್ತು ಹೋಗ್ರಿ, ಆಯ್ತು, ಇರ್ರಿ ಇರ್ರಿ ಇರ್ರಿ. ಹಾ.
ನಿಮ್ಮಪ್ಪ ಬಂದ್ ಅನ್ಸುತ್ತೆ.
ರಾಣಿ, ನಿನ್ನ ಮಗಗ ತಂಗಿ ಹುಟ್ಟಿದ್ಲಂತವಾ? ತಂಗಿ ಬಂದ್ಲೋ ನಿನ್ ಮಗಗ?
ಏನ ಅಕ್ಕನ ಡೆಲಿವರಿ ಆತಂತಪ್ಪ?
ಹ್ಞೂನವ, ಏನ ಇವತ್ತು ಡೆಲಿವರಿ ಆತಂತ, ಹೆಣ್ ಪಾಪ ಹುಟ್ಟೈತಂತ.
ಹೌದ್ರೆ, ಹೆಣ್ಣು ಹುಡ್ತ? ಅಯ್ಯ ಅಲ್ಲ, ಅದು ಪಾಪ ಭಾಳ ಗಂಡು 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 ಅಂತ ಆಸೆ ಪಟ್ಟಿದ್ದೆ, ಹೆಣ್ಣು ಹುಡ್ತ. ಹೋಲ್ಬಿಡ ಅಲ್ಲ, ಮಕ್ಳದ್ರ ಬೇಗ ಹೋಲ್ಲ, ಆದ್ರೆ ಅವ್ರು ಹಂಗೆ ತಿಳ್ಕೊಂಡು ಗಂಡ ಹುಟ್ಟತ್ತೆ ಗಂಡ ಹುಟ್ಟತ್ತೆ ಅಂತಿದ್ದ ಪಾಪ. ಹೆಣ್ಣು ಹುಡ್ತೇನೆ, ಚಲೋ ಆತ್ ಬಿಡ್ರಿ. ಒಂದು ಗಂಡು ಒಂದು ಹೆಣ್ಣು ಎರಡು, ಮತ್ತೆ ಮುಂದೆ ಬೇಕಂದ್ರೆ ಮತ್ತೆ ಗಂಡು ಹುಟ್ಟೆ ಹುಟ್ಟತ್ತಾವ. ಏನು ದೇವ್ರಿಗೆ ಕೊಡೋದು ಏನು ಏನು ವಯಸ್ಸದಕ್ಕೆ ಇನ್ನೊಂದು ಅಡಿತಾ ಬಿಡ್ರಿ ಇನ್ನೊಂದು ಗಂಡು. ಈ ಹೆಣ್ಣು ಹುಡ್ತಲ್ಲ, ಹೆಣ್ಣುಡ್ರು ಮಹಾಲಕ್ಷ್ಮಿ ಅಂತ ಚಲೋ. ಇನ್ನ ಹೆಣ್ಣುಡ್ರು ಇವತ್ತಿನ ಕಾಲ್ಮಾನ ಹೆಣ್ಣುಡ್ರಿಗೆ ಇರೋದು ಬೆಲೆ. ಇವ್ರು ಯಾಕೆ ಹಿಂಗೆ ಬಡ್ಕೊಂತಾವೋ ಗೊತ್ತಿಲ್ಲ. ಇವ ನಂಗೆ ನಿಜ ಹೇಳ್ಬೇಕಂದ್ರೆ ನನಗೆ ಹೆಣ್ಣಂದ್ರೇ ಭಾಳ ಇಷ್ಟ ಇತ್ತು. ನಂಗೆ ಹೆಣ್ಣುಡಿಗೆ ಜಡಿ ಹಾಕ್ಬೇಕು, ಕಾಲಿಗೆ ಗೆಜ್ಜೆ ಹಾಕ್ಬೇಕು, ಮೇಕಪ್ ಮಾಡಬೇಕು, ಸಣ್ಣ ಸಣ್ಣ ತುಟಿಗೆ ಲಿಪ್ಟಿಕ್ ಹಚ್ಚಿ ಕಣ್ಣಿಗೆ ಕಡಿ ಹಚ್ಚಿ ನಂಗೆ ಭಾಳ ಆಸೆ ಇತ್ತು. ನೋಡಿದ್ರೆ ನನಗೆ ಗಂಡು ಹುಡ್ತು. ಅಕ್ಕ ನೋಡಿದ್ರೆ ಗಂಡು ಬೇಕು, ಅವರಿಬ್ರು ಗಂಡ ಹೆಂಡತಿ ನನಗೆ ಗಂಡ ಬೇಕಂತ ಅಂತಿದ್ರು. ಅವ್ರಿಗೆ ನೋಡಿದ್ರೆ ಹೆಣ್ಣು ಕೊಟ್ಟೆ. ದೇವ್ರು ವಿಚಿತ್ರ ನೋಡ್ಬೇಕು, ಯಾವ್ದು ಕೇಳ್ತಾನೆ ಅದು ಕೊಡಂಗೇ ಇಲ್ಲ ನೋಡಿ ದೇವ್ರು. ಆಟ ಹಂಗ ನೋಡಿ, ದೇವ್ರಂದ್ರನ ಒಂಥರ ವಿಚಿತ್ರ. ಹಂಗವ ದೇವ್ರಂದ್ರ ಯಾವ್ದು ನಾವು ಬೇಡ್ತೀವಿ ಅದನ್ನ ಕೊಡಲ್ಲ. <laughs> ನಾವು ಯಾವ್ದೊಂದು ಬೇಡಲ್ಲ, ನಾವು ಅಲ್ಲೋ ದೇವ್ರೇ ಅಂತೀವಿ ನೋಡು, ಅದನ್ನ ತಂದು ಮುಂದೆ ಇಡ್ತಾನೆ. ಅದು ಕೊಟ್ಟದ್ದನ್ನ ಇಸ್ಕೋಬೇಕು ಸುಮ್ಮನೆ. ಅತ್ತೆ ನಿಚ್ಚಕ್ಕೆ ವಿರುದ್ಧ ನಡೆಯಕ್ಕಾಗತ್ತಾನೆ ಎಲ್ಲಾರ.
ಅಂತೂ ಇಂತೂ ಆ, ಒಂದ್ ಗಂಡು ಒಂದ್ ಹೆಣ್ಣು ಮನ್ಯಾಗ. ಅವ ಭಾರಿ ಆತ್ ಬಿಡವ ನಿಮ್ಮ ಮನಿ. ನಮ್ಮ ಮನ್ಯಾಗ ನೋಡ್ ಒಂದ್ ಅದಕ್ಕೆ ಹಡಿಲಿ ಒಂದ್ ಗಂಡು ಹುಡುಗನ್ನ ಅಂತ ಅವಾಗ ಹೊಡ್ಕೊಂಡಿಕ್ಕಿಗೆ. ನಮ್ಮ ಮನ್ಯಾಗ ಈಗ ಒಂದ್ ಮಗ ಸೊಸಿ, ನಮಗೂ ಒಂದು ಮನ್ಯಾಗ ಆಡೋ ಒಂದ್ ಪಾಪು ಇರ್ತಿತ್ತು. ನಿನ್ ಮಗ ಏನವ ಇನ್ನೊಂದ್ ಮೂರ್ ತಿಂಗಳು ಇದ್ದಾನಂದ್ರೆ, ಇನ್ನೊಂದ್ ನಾಲ್ಕು ತಿಂಗಳು ಇದ್ದಾನೆ ಹೆಚ್ಚಂದ್ರೆ, ಮತ್ತೆ ಕಿತ್ಕೊಂಡ್ ಹೋಗ್ತಾನ ಅವ್ರ ಅಜ್ಜ ಅಮ್ಮನ ಮನಿಗೆ. ನಮ್ಗ ನೋಡ್ ಏನಿಲ್ದಂಗ ಮತ್ತೆ ಬರೀ ಮನಿ. ನಿನ್ ಮಗ ಇರಷ್ಟು ಸಾರಿಸ್ತೀವಿ, ಮತ್ತೆ ಇಬ್ರು ಗಂಡ ಹೆಂಡತಿ ಒಬ್ರ ಮಕ ಒಬ್ರು ನೋಡ್ಕೊಂತ ಕುಂದಿರ್ತೀವಿ.